Hi friends, welcome to my channel. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ನಾನು ನಿಮಗೆ ಒಂದು ಹೊಸ ವಿಡಿಯೋ ತಂದಿದ್ದೀನಿ, ಅದು plum cake. ಬನ್ನಿ ಅದನ್ನು ಹೇಗೆ ಫಟಾಫಟ್ ಅಂತ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ.
ಒಂದು ಗ್ಲಾಸ್ಗಿಂತ ಕಮ್ಮಿ ಆಗೋಷ್ಟು.
ಆರೆಂಜ್ ಜ್ಯೂಸ್ ತಗೊಂಡಿದ್ದೀನಿ. ಅದಕ್ಕೆ ಟೂಟಿ ಫ್ರೂಟಿ ಎರಡು ಕಲರು, ಒಣ ದ್ರಾಕ್ಷಿಗಳು ಎರಡು ಕಲರು, ಬಾದಾಮಿ ಮತ್ತು ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಒಂದು ಇಪ್ಪತ್ತು ನಿಮಿಷ ನೆನೆಬೇಕು ಚೆನ್ನಾಗಿ, ಅಂದರೆ ಆರೆಂಜ್ ಜ್ಯೂಸ್ ಫ್ಲೇವರೆಲ್ಲ ಇಟ್ಕೊಬೇಕು. ಈಗ ನಾನು ಒಂದು ಪ್ಯಾನ್ ತಗೊಂಡಿದ್ದೀನಿ. ಅದಕ್ಕೆ ಅರವತ್ತು ಪರ್ಸೆಂಟಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಆ ಕಪ್ಪಲ್ಲಿ ನಾನು ಅರವತ್ತು ಪರ್ಸೆಂಟಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ನೀರು ಹಾಕಿ ಕ್ಯಾರಮೆಲ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಕಮ್ಮಿ ಉರಿನಲ್ಲಿ ಚೆನ್ನಾಗಿ ಈ ಥರ ತಿರುಗಿಸ್ಕೊತಾ ಇದ್ದರೆ ಆ ಸಕ್ಕರೆ ಎಲ್ಲ ಕರಗೋಗಿ ಕ್ಯಾರಮಲೈಸ್ ಆಗುತ್ತೆ. ನೋಡಿ, ಕಲರು ಈ ಥರ ಬರುತ್ತೆ. ಈಗ ಸಂಪೂರ್ಣವಾಗಿ ಕ್ಯಾರಮಲ್ ಆಗಿದೆ. ಈಗ ನಾನು ಅದಕ್ಕೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಆಗೋಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಇದು ಕ್ಯಾರಮಲ್ ಸಿರಪ್ ರೆಡಿ ಆಗ್ತಾ ಇದೆ. ನೋಡಿ, ಈಗ ಸಂಪೂರ್ಣವಾಗಿ ಕ್ಯಾರಮಲೈಸ್ ಆಗಿದೆ. ಈಗ ಒಂದು ದಪ್ಪ ತಳ ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಲು ಕೆ ಜಿ ಆಗೋಷ್ಟು ಉಪ್ಪು ಹಾಕಿದ್ದೀನಿ, ಪುಡಿ ಉಪ್ಪು. ಅದ್ರ ಮೇಲೆ ಒಂದು ಕಪ್ ಇಟ್ಟಿದ್ದೀನಿ. ಈಗ ಅದನ್ನು ಬಿಸಿ ಆಗಕ್ಕೆ ಬಿಡಬೇಕು. ಈಗ ನಾನು ಇಪ್ಪತ್ತು ನಿಮಿಷ ಆದಮೇಲೆ ನಾನು ಡ್ರೈ ಫ್ರೂಟ್ಸ್ನ ತೆಗಿತಾ ಇದ್ದೀನಿ. ಚೆನ್ನಾಗಿ ನೆನ್ಕೊಂಡಿದೆ. ಅದನ್ನು ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಈಗ ಕ್ಯಾರಮಲ್ ಸಿರಪ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಒಂದು ಒರೆ ಕಪ್ಪಾಗೋಷ್ಟು ನಾನು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನು ಬೇಕಿಂಗ್ ಪೌಡ್ರು, ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ತಗೊಂಡಿದ್ದೀನಿ. ಇದೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ. ಈಗ ನಾನು ಈಗ ಇಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕೋಣ. ನಾಲ್ಕು ಏಲಕ್ಕಿ, ಒಂದು ಇಂಚಾಗುವಷ್ಟು ಚಕ್ಕೆ, ನಾಲ್ಕು ಲವಂಗನ ಚೆನ್ನಾಗಿ ಕುಟ್ಕೋಬೇಕು. ಇದೇನೇ ಪ್ಲಮ್ ಕೇಕ್ಗೆ ಆ ಫ್ಲೇವರ್ ಬರೋದು. ಈಗ ಚೆನ್ನಾಗಿ ಕುಟ್ಟಿದ್ದಾಗಿದೆ. ಈ ಪುಡಿನ ನಾನು ಮೈದಾ ಹಿಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಜರಡಿ ಆಡ್ಕೋತಾ ಇದ್ದೀನಿ. ಈ ಥರ ಜರಡಿ ಮಾಡ್ಕೋಬೇಕು, ಆವಾಗ ಈವನ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಈಗ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ. ನಿಮಗೆ ವೆನಿಲಾ ಎಸೆನ್ಸ್ ಇಷ್ಟ ಇಲ್ಲ ಇಲ್ಲ ಮನೇಲಿ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ತಗೋತಾ ಇದ್ದೀನಿ. ಸ್ವಲ್ಪ ಶುಗರ್ ಸಿರಪ್ ಇತ್ತು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೊಳ್ಳಿ, ತುಂಬ ತೆಳು ಮಾಡ್ಕೊಳ್ಳೋಕೆ ಹೋಗ್ಬಿಡಿ ಟೇ cake ಬ್ಯಾಟರ್ನ.
ಈಗ ಕಾಲು ಕಪ್ಪಿಗಿಂತ ಕಮ್ಮಿ, ಅಂದರೆ ಒಂದು ಐದರಿಂದ ಆರು ಸ್ಪೂನ್ ಆಗೋಷ್ಟು ವೆಜಿಟೇಬಲ್ ಆಯಿಲ್ ಹಾಕೋಬೇಕು. ಅಂದರೆ ಅಡುಗೆಗೆ ನಾವು ಯಾವುದು ಎಣ್ಣೆ ಯೂಸ್ ಮಾಡ್ತೀವಿ ಅದನ್ನು ಸೇರಿಸ್ಕೋಬೇಕು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಒಂದು ಬೌಲ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಗ್ರೀಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಈ ಥರ ನಾವು ಟ್ಯಾಪ್ ಮಾಡ್ಕೋಬೇಕು. ಆವಾಗ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ನನ್ನ ಹತ್ರ cake ಟಿನ್ನಿತ್ತು, ಆದರೆ ಎಲ್ಲರ ಹತ್ರನೂ cake ಟಿನ್ನಿರೋದಿಲ್ಲ ಅಂತ ನಾನು ಈ ಥರ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಈಗ cake ಬ್ಯಾಟರ್ನೆಲ್ಲ ಆ ಬೌಲ್ಗೆ ಸುರ್ಕೋತಾ ಇದ್ದೀನಿ. cake ಬ್ಯಾಟರೆಲ್ಲ ಹಾಕಿದ್ಮೇಲೆ ಇದಕ್ಕೆ ಮೇಲ್ಗಡೆ ಸ್ವಲ್ಪ ನಾನು ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ನಿಮಗೆ ಸಾಕು ಡ್ರೈ ಫ್ರೂಟ್ಸ್ ಹಾಕಿದ್ದು ಅಂತ ಅನ್ಸೋದಾದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ. ರೆಡಿಯಾಗಿರೋ cake ಬ್ಯಾಟರ್ನ ನಾನು ಈಗ ಉಪ್ಪಿನ ಪಾತ್ರೆ ಒಳಗಡೆ ಹಾಕಿ ಲಿಡ್ನ ಮುಚ್ತಾ ಇದ್ದೀನಿ. ಮೂವತ್ತರಿಂದ ಮೂವತ್ತೈದು ನಿಮಿಷ ಆದಮೇಲೆ ತೆಗೆದು ನೋಡಿದಾಗ ಈ ಥರ ಕಾಣಿಸುತ್ತೆ. ಈಗ ನಾನು ಆ cake ಬೆಂದಿದೆಯೋ ಇಲ್ವೋ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಒಂದು ಸ್ಪೂನು ಅಥವಾ ಒಂದು ಕಡ್ಡಿ ಸಹಾಯದಿಂದ ಇದನ್ನು ಚುಚ್ಚಿದ್ರೆ ಎಲ್ಲಿಗೂ ಅಂಟ್ಕೋಬಾರ್ದು. ಈಗ cake ರೆಡಿಯಾಗಿದೆ. ಕೇಕ್ನ ಹುಷಾರಾಗಿ ಹೊರಗಡೆ ತೆಕ್ಕೋಬೇಕು. ಆರಿದ ಮೇಲೆ ಈ ಥರ ಸ್ಪೂನ್ ಸಹಾಯದಿಂದ ಬಿಡಿಸ್ಕೋಬೇಕು.
No, I need to get some
ನೋಡಿ, cake plum cake ರೆಡಿಯಾಗಿದೆ. ತುಂಬ ಫ್ಲೇವರ್ಫುಲ್ ಆಗಿರುತ್ತೆ ಇದು. ಈಗ ನಾವು ಒಂದು ಚಾಕು ಸಹಾಯದಿಂದ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ.
over you.
ತುಂಬ ಸಾಫ್ಟಾಗಿತ್ತು, ತುಂಬ ಫ್ಲಫಿಯಾಗಿತ್ತು, ರುಚಿಯಂತೂ ಅಷ್ಟೇ ಚೆನ್ನಾಗಿತ್ತು. ಆ ಡ್ರೈ ಫ್ರೂಟ್ಸು ಮತ್ತು ಸ್ಪೈಸಸ್ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ಈ ಥರ ಕೇಕ್ನ ನೀವು ಈ ಕ್ರಿಸ್ಮಸ್ಗೆ ಅಥವಾ ನ್ಯೂ ಇಯರ್ಗೆ ಮಾಡಿಕೊಡಿ, ಮಕ್ಕಳು ಜೊತೆ ನೀವು ತಿನ್ನಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ನಾನು ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. Thanks for watching. ಎಲ್ಲರಿಗೂ ಶುಭ ದಿನ.